ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಕಲಬುರಗಿ ಹಾಗೂ ಗದಗ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ಎಷ್ಟು ಹಣ ರಿಲೀಸ್ ಆಗ್ತಾ ಇದೆ, ಯಾವ ಯಾವ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರಿಗೆ ಎಷ್ಟು ಫಂಡ್ ರಿಲೀಸ್ ಆಗಿದೆ, ಜಿಲ್ಲಾ ವೈಸ್ ರಿಲೀಸ್ ಆಗಿರ್ತಕ್ಕಂಥದ್ದು, ಈ ಜಿಲ್ಲೆಗೆ ಇಂತಿಷ್ಟು, ಈ ಜಿಲ್ಲೆಗೆ ಇಷ್ಟು ಅಂತ ಹೇಳ್ಬಿಟ್ಟು ರಿಲೀಸ್ ಆಗಿದೆ. ಕೇಂದ್ರ ಸರ್ಕಾರದಿಂದ ಒಟ್ಟು ಒಂದು ಸಾವಿರದ ನಾಲ್ಕು ನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಏನಿದೆ ಅಲ್ಲ, ಅದು ರಾಜ್ಯ ಸರ್ಕಾರಕ್ಕೆ ರಿಲೀಸ್ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಡಿಬಿಟಿ ಟ್ರೆಜರಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂತದ್ದು. ಹಾಗಾದ್ರೆ ಯಾವ ಯಾವ ಬೆಳೆಗಳಿಗೆ ಎಷ್ಟೊಂದು ಹಣ ರಿಲೀಸ್ ಆಗ್ತಾ ಇದೆ, ಈ ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಇದ್ರ ಬಗ್ಗೆ ಒಂದು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಅದು ರಿಲೀಸ್ ಫಂಡ್ ಆಗ್ತಾ ಇತ್ತು, ಈಗ ಸದ್ಯಕ್ಕೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಸೊ ಇದ್ರ ಬಗ್ಗೆ ಎಲ್ಲ ಕೂಡ ಚರ್ಚೆ ಮಾಡೋಣ. ಆದಷ್ಟು ಕೊನೆವರೆಗೂ ವಾಚ್ ಮಾಡಿ ವಿಡಿಯೋನ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಹೊಸ ಹೊಸ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ ಬರೋಣ. ಸ್ನೇಹಿತರೆ, ಸುಮಾರು ಒಂದು ಸಾವಿರದ ನಾಲ್ಕು ನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಅನ್ನ ಹಣ ಈ ಒಂದು ಕೇಂದ್ರ ಸರ್ಕಾರದಿಂದ ರಾಜ್ಯದ ಹಣಕಾಸು ಇಲಾಖೆಗೆ ರಿಲೀಸ್ ಮಾಡಾಗಿದೆ. ಇನ್ನು ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ನೀವು ಎಲಿಜಿಬಲ್ ಇರಲೇಬೇಕು. ಸ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ, ಈಗಾಗಲೇ ಯಾರು ಎಲಿಜಿಬಲ್ ಇದ್ದೀರಿ ಅವರಿಗೆ ಮಾತ್ರ ನಾವು ಹಣವನ್ನ ಹಾಕ್ತೀವಿ. ಸೊ ಡಾಕ್ಯುಮೆಂಟ್ಸ್ ಗಳನ್ನ ನಾವು ಮತ್ತೆ ವೆರಿಫಿಕೇಶನ್ ಮಾಡ್ತಾ ಇದ್ದೀವಿ. ಈ ಪಿ ಎಂ ಕಿಸಾನ್ ಅಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಪರಿಹಾರ, ಫಸಲ್ ಬಿಮಾ ಯೋಜನೆ, ಸಬ್ಸಿಡಿ ಮುಖಾಂತರ ಯಾವುದೇ ಯೋಜನೆಯಲ್ಲಿ ಹಣ ಪಡ್ಕೊಳ್ಳಿ ಅಥವಾ ಕಡಿಮೆ ಬಡ್ಡಿ ದರದಲ್ಲಿ ಹಣ, ಈ ರೀತಿ ಯಾವುದೇ ಒಂದು ಯೋಜನೆಯನ್ನ ನೀವು ಪಡ್ಕೊಂಡಿದ್ದೆ ಆದ್ರೆ ಪ್ರತಿಯೊಂದು ಯೋಜನೆಗಳಲ್ಲಿ ನೀವು ಎಲಿಜಿಬಲ್ ಇದ್ರೆ ಮಾತ್ರ ಹಣವನ್ನ ಪಡ್ಕೊಳ್ತೀರಿ ಹೊರತು ಎಲಿಜಿಬಲ್ ಇರ್ಲಿಲ್ಲ, ಯಾರು ಅಪ್ಲಿಕೇಶನ್ ಹಾಕಿ ಹಾಕಿದಿರಿ ಅಂತವರೆಲ್ಲರನ್ನು ಕೂಡ ನಾವು ತೆಗೆದಾಕ್ತಾ ಇದೀವಿ. ಸೊ ಮತ್ತೊಂದ್ ಸಾರಿ ರಿವೆರಿಫಿಕೇಶನ್ ನಡೀತಾ ಇದೆ. ಸೊ ಇಲ್ಲಿ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಜಮಾ ಆಗತ್ತೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ತಿಳಿಸಿರ್ತಕ್ಕಂಥದ್ದು. ಅದರ ಪ್ರಕಾರ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಬೆಳೆ ಈಗ ಬೆಳೆ ಹಾನಿ ವಿಮೆ ಈಗ ಮಂಜೂರು ಆಗಿದೆ ಅಂತೆ. ಬೆಳೆ ವಿಮೆ ಯಾರು ಮಾಡಿಸಿಕೊಂಡಿದ್ದೀರಿ ಅವರಿಗೆ ಈ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಇಪ್ಪತ್ಮೂರು ಲಕ್ಷ ಫಲಾನುಭವಿಗಳಿಗೆ ನಮ್ಮ ರಾಜ್ಯದಲ್ಲಿ ಈ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಕ್ಕಂಥದ್ದು. ಎಷ್ಟು? ಇಪ್ಪತ್ತ್ ಮೂರು ಲಕ್ಷ ಫಲಾನುಭವಿಗಳಿಗೆ, ರೈತರಿಗೆ ನಮ್ಮ ರಾಜ್ಯದಲ್ಲಿ ಜಮಾ ಆಗ್ತಾ ಇದೆ. ಯಾವ ಯಾವ ಬೆಳೆಗಳಂತ ನಾವು ನೋಡೋದಾದ್ರೆ ತೊಗರಿ ಬೆಳೆಗೆ, ಭತ್ತ ಬೆಳೆಗಳಿಗೆ, ರಾಗಿ ಬೆಳೆದಿರುವವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು, ನೆಲೆಗಡ್ಡಲೆ ಆ ಇವುಗಳನ್ನ ಸೇರಿದಂತೆ ಮುಂತಾದ ಬೆಳೆಗಳಿಗೆ ಬೆಳೆ ಹಾನಿ ವಿಮೆ ಜಮಾ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಫಂಡ್ ರಿಲೀಸ್ ಆಗಿದೆ. ಇಲ್ಲಿ ಮುಖ್ಯವಾಗಿ ಕಲಬುರಗಿ, ಗದಗ ಜಿಲ್ಲೆಯ ರೈತರಂತರೂ ಡಬಲ್ ಧಮಾಕ ಇಲ್ಲಿ ಆ ಬೇಡ್ಕೊಂಡ್ ಬಂದಿದ್ದಾರಂತ ಅನ್ಕೊಳ್ಬಹುದು. ಸೊ ನೋಡಿ, ಇಲ್ಲಿ ಎಷ್ಟು ಹಣ ರಿಲೀಸ್ ಆಗಿದೆ ಅಂದ್ರೆ ಕಲಬುರಗಿಗೆ ಆರ್ನೂರ ಐವತ್ತಾರು ಕೋಟಿ ಫಂಡ್ ರಿಲೀಸ್ ಆಗಿದೆ. ಸೊ ಆರ್ನೂರ ಅರವತ್ತ ಐವತ್ತಾರು ಕೋಟಿ ಫಂಡ್ ಅನ್ನ ಬರೀ ಗದಗ ಈ ಒಂದು ಕಲಬುರಗಿ ಜಿಲ್ಲೆಗೆನೆ ರಿಲೀಸ್ ಮಾಡ್ಕೊಟ್ಟಿದೆ ಆ ಕೇಂದ್ರ ಸರ್ಕಾರ. ಇನ್ನು ಗದಗ ಜಿಲ್ಲೆಗೆ ಎರಡು ನೂರ ನಲವತ್ತೆರಡು ಕೋಟಿ ಫಂಡ್ ರಿಲೀಸ್ ಆಗಿದೆ. ಇನ್ನು ಹಾವೇರಿ ಜಿಲ್ಲೆಗೆ ತೊಂಬತ್ತೈದು ಕೋಟಿ ಫಂಡ್ ರಿಲೀಸ್ ಆಗಿದೆ. ವಿಜಯಪುರ ಜಿಲ್ಲೆಗೆ ತೊಂಬತ್ತೇಳು ಕೋಟಿ ಫಂಡ್ ರಿಲೀಸ್ ಆಗಿದೆ. ಧಾರವಾಡಕ್ಕೆ ಇಪ್ಪತ್ತ್ ಮೂರು, ಬೆಂಗಳೂರು ಗ್ರಾಮಾಂತರಕ್ಕೆ ಎಪ್ಪತ್ತೈದು ಲಕ್ಷ, ದಕ್ಷಿಣ ಕನ್ನಡಕ್ಕೆ ಎರಡು ಲಕ್ಷ ನಲವತ್ತು ಸಾವಿರ, ಉತ್ತರ ಕನ್ನಡಕ್ಕೆ ಒಂದು ಕೋಟಿ, ಚಿಕ್ಕ ಬಳ್ಳಾಪುರಕ್ಕೆ ಮೂವತ್ತೆಂಟು ಕೋಟಿ, ಉಡುಪಿಗೆ ಮೂರು ಲಕ್ಷ, ಚಿಕ್ಕಮಗಳೂರಿಗೆ ನಲವತ್ತೆಂಟು ಲಕ್ಷ, ಚಿತ್ರದುರ್ಗಕ್ಕೆ ಮೂವತ್ತು ಕೋಟಿ, ದಾವಣಗೆರೆಗೆ ನಲವತ್ತ ನಾಲ್ಕು ಕೋಟಿ, ಹಾಸನಕ್ಕೆ ಇಪ್ಪತ್ತಾರು ಕೋಟಿ, ಕೊಡಗಕ್ಕೆ ಇಪ್ಪತ್ತ್ ಮೂರು ಕೋಟಿ, ಕೋಲಾರಕ್ಕೆ ಒಂದು ಕೋಟಿ, ರಾಮನಗರಕ್ಕೆ ಎರಡು ಕೋಟಿ, ಶಿವಮೊಗ್ಗಗೆ ಹದಿಮೂರು ಕೋಟಿ. ಇಷ್ಟು ಫಂಡ್ ರಿಲೀಸ್ ಆಗಿರ್ತಕ್ಕಂಥದ್ದು. ಯಾವ ಯಾವ ಜಿಲ್ಲೆಗೆ ಎಷ್ಟೊಂದು ಹಣ ರಿಲೀಸ್ ಆಗಿದೆ ಅಂತಕ್ಕಂಥದ್ದನ್ನ ನಿಮಗೆ ತಿಳಿಸಿದ್ದೀನಿ. ಮತ್ತು ಯಾವ ಬೆಳೆಗಳಿಗೆ ಎಷ್ಟು ಹಣ ರಿಲೀಸ್ ಆಗಿದೆ ಅಂತ, ಅಂದ್ರೆ ಯಾವ ಬೆಳೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದೀನಿ. ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬೆಳೆಗಳಿಗೆ ಅಂತಹ ರೈತರಿಗೆ ಹೆಚ್ಚಿನ ದುಡ್ಡು ಕೂಡ ಜಮಾ ಆಗ್ಬೋದು. ಸೊ ಈಗಾಗಲೇ ನಾನು ಹಿಂದಿನ ಆ ಒಂದು ಈ ಒಂದು ಬೆಳೆ ಹಾನಿ ಪರಿಹಾರ ಜಮಾ ಆಗಿತ್ತಲ್ವಾ, ಅವಾಗೂ ಕೂಡ ನಿಮಗೆ ತಿಳಿಸಿದ್ದೆ ಯಾವ ಯಾವ ರೈತರ ಪಟ್ಟಿಯನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ನೀವು ಚೆಕ್ ಮಾಡ್ಕೊಂಡಿರ್ತೀರಿ, ಒಬ್ಬೊಬ್ರು ಇಲ್ಲ. ಅದೇ ರೀತಿಯಾಗಿ ಈಗ ಯಾರ್ಯಾರಿಗೆ ಎಷ್ಟು ಅಂದ್ರೆ ಯಾವ ಬೆಳೆಗಳಿಗೆ ಎಷ್ಟು ದುಡ್ಡು ಜಮಾ ಆಗಿದೆ ಅಂದ್ರೆ, ಈಗ ಯಾವ ಬೆಳೆಗಳಿಗೆ ಅನ್ನೋಕ್ಕಿಂತ ಬೆಳೆ ಹಾನಿ ವಿಮೆಯನ್ನ ನೀವು ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ಎಕರೆಗಳ ಆಧಾರದ ಮೇಲೆ ಜಮಾ ಆಗತ್ತೆ. ಈಗ ಒಂದು ಎಕರೆಗೆ ಏಳು ಸಾವಿರ ಕೂಡ ಜಮಾ ಆಗ್ಬೋದು, ಎಂಟು ಸಾವಿರ ಕೂಡ ಜಮಾ ಆಗ್ಬೋದು, ಒಂಬತ್ತು ಸಾವಿರ ಅಥವಾ ಹನ್ನೆರಡು ಹದಿನೇಳು ಸಾವಿರ ಕೂಡ ಜಮಾ ಆಗ್ಬೋದು. ಅಂದ್ರೆ ನಿಮ್ಮ ಹೊಲಗಳ ಆಧಾರದ ಮೇಲೆ ನೀರಾವರಿ ಭೂಮಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗುತ್ತೆ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಪ್ರಮಾಣದ ಬೆಳೆ ಬೆಳೀತಾ ಇತ್ತು, ಮತ್ತೆ ಅಲ್ಲಿ ಪೂರ್ತಿಯಾಗಿ ಬೆಳೆ ಹಾನಿಯಾಗಿರುವಂತಹ ಕಾರಣಕ್ಕಾಗಿ ನಿಮಗೆ ಫಲವಂತತೆ ಸಿಕ್ಕಿರೋದಿಲ್ಲ. ಹಾಗಾಗಿ ಅಲ್ಲಿರ್ತಕ್ಕಂತಹ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಸಿಗ್ಬೋದು. ಇನ್ನು ಅಷ್ಟೊಂದು ಫಲವತ್ತತೆಯನ್ನ ಹೊಂದಿರೋದಿಲ್ಲ ಅಂತಹ ಭೂಮಿಗಳಿಗೆ ಒಂದ್ ಸ್ವಲ್ಪ ಕಡಿಮೆ ಹಣ ಸಿಗತ್ತೆ. ಈ ರೀತಿ ನಿಮಗೆ ಜಮಾ ಆಗ್ತಕ್ಕಂಥದ್ದು ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಹೇಳೋದು ಎಕ್ಸಾಂಪಲ್ ತಿಳಿಸಿದೆ ಅಂತ ಅನ್ಕೊಳ್ತೀನಿ. ಸೊ ಇದರ ಸಂಬಂಧಪಟ್ಟಂತಹ ಮಾಹಿತಿ, ಅದೇ ರೀತಿಯಾಗಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ನಮ್ ಜೊತೆ ಕಾಂಟ್ಯಾಕ್ಟ್ ಆಗಿ ನೀವು ಇರ್ಬೇಕಂದ್ರೆ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಪರೇಟ್ ಆಗಿ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸ್ವಲ್ಪ ದಿನ ತಡವಾದ್ರೂ ಸಹಿತ ರಿಪ್ಲೈ ಕೊಡ್ತೀನಿ. ಸೊ ಈ ಒಂದು ಅಪ್ಡೇಟ್ ನ ಪ್ರತಿಯೊಬ್ಬ ರಾಜ್ಯದಲ್ಲಿರ್ತಕ್ಕಂತಹ ಮೂಲೆಯಲ್ಲಿರ್ತಕ್ಕಂತಹ ರೈತರಿಗೂ ಕೂಡ ಮುಟ್ಟುವಂತೆ ಶೇರ್ ಮಾಡಿ.